ಬೆಂಗಳೂರಲ್ಲಿ traffic ಅನ್ನೋದು ಅದೆಷ್ಟು ದೊಡ್ಡ ಸಮಸ್ಯೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು. ಇಡೀ ಜಗತ್ತೇ traffic ಅಂದ ತಕ್ಷಣ ಬೆಂಗಳೂರು ಹತ್ತ ತಿರುಗಿ ನೋಡುತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಜನದಟ್ಟಣೆ ಇದೆ, ವಾಹನಗಳ ದಟ್ಟಣೆ ಇದೆ, ಅಷ್ಟರ ಮಟ್ಟಿಗೆ ಅಲ್ಲಿ ಕಂಟ್ರೋಲ್ ಮಾಡೋದು ಕಷ್ಟ traffic ಅನ್ನ. ಹೀಗಾಗಿ ಇದೀಗ ಸಂಚಾರಿ ಪೊಲೀಸರು ಮತ್ತೊಂದು ಹೊಸ ಪ್ರಯೋಗಕ್ಕೆ ಮುಂದಾಗ್ತಾ ಇದ್ದಾರೆ. ಡ್ರೋನ್ಗಳ ಮೂಲಕ ಜಂಕ್ಷನ್ಗಳಲ್ಲಿ ಆಗುವಂತಹ ಈ traffic ಅನ್ನ ಕ್ಲಿಯರ್ ಮಾಡೋದಕ್ಕೆ ಅಥವಾ ಕಂಟ್ರೋಲ್ ಮಾಡೋದಕ್ಕೆ ಡ್ರೋನ್ ಬಳಸೋದಕ್ಕೆ ಮುಂದಾಗ್ತಾ ಇದ್ದಾರಂತೆ. ಅಂದ್ರೆ ಡ್ರೋನ್ಗಳ ಮೂಲಕ ಯಾವ ರಸ್ತೆಯಲ್ಲಿ ಎಷ್ಟು ದಟ್ಟಣೆ ಇದೆ, ಎಲ್ಲಿ ಕ್ಲಿಯರ್ ಮಾಡಬೇಕು, ಎಲ್ಲಿ ಕಂಟ್ರೋಲ್ ಮಾಡಬೇಕು, ಯಾವ ರಸ್ತೆಯಿಂದ ಸಿಗ್ನಲ್ ಅನ್ನ ಶುರು ಮಾಡಬೇಕು, ಬಂದ್ ಮಾಡಬೇಕು ಅನ್ನೋದನ್ನ ಮುಂಚೆನೆ ಡ್ರೋನ್ ಮೂಲಕ ಎಲ್ಲೆಲ್ಲಿ ಎಷ್ಟು ದಟ್ಟಣೆ ಇದೆ ಅನ್ನೋದನ್ನ ನೋಡಿಕೊಂಡು ಕ್ಲಾರಿಫೈ ಮಾಡಿಕೊಂಡು ಆಮೇಲೆ ಆ ಸಿಗ್ನಲ್ಗಳನ್ನ ಕೊಡಬೇಕು ಅನ್ನುವಂತಹ ಪ್ರಯೋಗಕ್ಕೆ ಮುಂದಾಗ್ತಾ ಇದ್ದಾರೆ. ಒಂದ್ ವೇಳೆ ಇದು ಸಕ್ಸಸ್ಫುಲ್ ಆಯ್ತು ಅಂತ ಅಂದ್ರೆ ತುಂಬಾ ಈಸಿ ಆಗತ್ತೆ ಸಂಚಾರಿ ಪೊಲೀಸರಿಗೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಇದೀಗ ಪ್ರಯೋಗ ನಡೀತಾ ಇರುವಂತಹ ಏರಿಯಾಗಳು ಯಾವ್ಯಾವು, ಈ ಪ್ರಯೋಗ ಸಕ್ಸಸ್ ಆಯ್ತು ಅಂದ್ರೆ ಯಾವ್ಯಾವ ರಸ್ತೆಗಳಲ್ಲಿ ಅಥವಾ ಯಾವ್ಯಾವ ಜಂಕ್ಷನ್ಗಳಲ್ಲಿ ಅಥವಾ ಯಾವ್ಯಾವ ಏರಿಯಾಗಳಲ್ಲಿ ಇವುಗಳನ್ನ ಬಳಸಲಾಗುತ್ತೆ ಅನ್ನೋದನ್ನ ತೋರಿಸ್ತೀವಿ ಈ ವರದಿಯಲ್ಲಿ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ traffic ಸಮಸ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆ ಸಂಚಾರ ದಟ್ಟಣೆ ಕಂಟ್ರೋಲ್ ಮಾಡಲು ಹೊಸ ಪ್ಲಾನ್ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಇನ್ಮೇಲೆ ಪ್ರತಿದಿನವೂ ಡ್ರೋನ್ಗಳು ಹಾರಾಡಲಿವೆ. ಡ್ರೋನ್ಗಳ ಮೂಲಕ ಪ್ರಮುಖ traffic ಜಂಕ್ಷನ್ ಕ್ಲಿಯರ್ ಮಾಡೋಕೆ ಬೆಂಗಳೂರು ಸಂಚಾರಿ ಪೊಲೀಸರು ಯೋಜನೆ ರೂಪಿಸಿದ್ದಾರೆ. ಏನಿದು ಡ್ರೋನ್ ಪ್ರಯೋಗ ಅಂತ ನೋಡೋದಾದ್ರೆ, ನಗರದಲ್ಲಿ ದಿನದಿಂದ ದಿನಕ್ಕೆ traffic ಹೆಚ್ಚಾಗುತ್ತಿದೆ. ಟೋಯಿಂಗ್ ಇಲ್ಲದ ಕಾರಣ ನೋ ಪಾರ್ಕಿಂಗ್ ಕಡೆ ವಾಹನ ಸವಾರರು ವಾಹನ ಪಾರ್ಕ್ ಮಾಡ್ತಿದ್ದಾರೆ. ಇನ್ನು ಮಾರ್ಕೆಟ್ ರಸ್ತೆಗಳು, ಮುಖ್ಯ ಜಂಕ್ಷನ್ ಕನೆಕ್ಟ್ ಆಗೋ ರಸ್ತೆಗಳು, ಸಣ್ಣ ಸಣ್ಣ ರಸ್ತೆಗಳಲ್ಲಿ ಹೇಗೆ ಬೇಕಂತೆ ಹಾಗೆ ವಾಹನಗಳನ್ನ ಪಾರ್ಕ್ ಮಾಡಿ ಬೇಕಾಬಿಟ್ಟಿಯಾಗಿ ಹೋಗ್ತಿದ್ದಾರೆ. ಅಲ್ಲದೆ ಕೆಲ ಮುಖ್ಯ ಜಂಕ್ಷನ್ಗಳಲ್ಲಿ ಸಿಗ್ನಲ್ ಬಿಡುವುದರ ಬಗ್ಗೆ ಗೊಂದಲ ಇರುತ್ತೆ. ಇದು ಜಂಕ್ಷನ್ನಲ್ಲಿ ಯಾವ ರೂಟ್ನಲ್ಲಿ ಹೆಚ್ಚು ವಾಹನಗಳು ಮತ್ತು ಯಾವ ಸಿಗ್ನಲ್ ಬೇಗ ಬಿಡಬೇಕು, ಸಿಗ್ನಲ್ ಬಿಟ್ಟಾಗ ವಾಹನಗಳನ್ನ ಕ್ಲಿಯರ್ ಮಾಡೋದು ಹೇಗೆ ಅನ್ನೋದನ್ನ ನಿಯಂತ್ರಿಸೋದ್ರಲ್ಲಿ ಸಂಚಾರಿ ಪೊಲೀಸರು ಫೇಲ್ ಆಗ್ತಿದ್ದಾರೆ. ಹೀಗಾಗಿ ಡ್ರೋನ್ ಮೂಲಕ ಇದೆಲ್ಲವನ್ನ ಗಮನಿಸಿ ಸುಲಭವಾಗಿ ಕ್ಲಿಯರ್ ಮಾಡಲು ಸಹಾಯವಾಗಲಿದೆ. ಡ್ರೋನ್ ಹಾರಿಸಿ ಈ ಎಲ್ಲ ಅಂಶಗಳನ್ನ ಗಮನಿಸಿ ಬಗೆಹರಿಸಲು ಸಹಾಯವಾಗುತ್ತದೆ. ಕೆಲವೊಮ್ಮೆ ಆಂಬ್ಯುಲೆನ್ಸ್ traffic ಸಿಕ್ಕಿ ಹಾಕಿಕೊಂಡರೆ ಮೂವ್ಮೆಂಟ್ ನೋಡಿ ಕ್ಲಿಯರ್ ಮಾಡಲು ಸಹಾಯವಾಗಲಿದೆ. ಇದರಿಂದ ಪೀಕ್ ಪವರ್ನಲ್ಲಿ ಸಂಚಾರ ದಟ್ಟಣೆ ಸರಿಪಡಿಸಬಹುದು. ಯಾವ್ಯಾವ ಜಂಕ್ಷನ್ಗಳಲ್ಲಿ ಡ್ರೋನ್ ಹಾರಾಟ ಅಂತ ನೋಡೋದಾದ್ರೆ, ಆಯಾ ಠಾಣಾ ವ್ಯಾಪ್ತಿಯ ಪ್ರಮುಖ ಜಂಕ್ಷನ್ಗಳಲ್ಲಿ ಡ್ರೋನ್ಗಳು ಹಾರಾಡಲಿವೆ. Majestic, M G road, Raj Bhavan, Chalukya circle, Tumakuru ರಸ್ತೆ, ಹೆಬ್ಬಾಳ, ಕೋರಮಂಗಲ, ಸಿಲ್ಕ್ ಬೋರ್ಡ್, ಮಾರತ್ತಹಳ್ಳಿ, ಬೆಳ್ಳಂದೂರು ಹೀಗೆ ಯಾವ್ಯಾವ ಜಂಕ್ಷನ್ಗಳಲ್ಲಿ ಅತಿ ಹೆಚ್ಚು traffic ಇದೆ ಅಲ್ಲೆಲ್ಲ ಡ್ರೋನ್ಗಳ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಇನ್ನು ಡ್ರೋನ್ಗಳ ಮೂಲಕ ಪರಿಶೀಲನೆ ನಡೆಸಿ ಕೂಡಲೇ ಸಂಚಾರ ಕ್ಲಿಯರ್ ಮಾಡಲು ಪೊಲೀಸರು ಮುಂದಾಗಿದ್ದಾರೆ. ಸದ್ಯ ಪ್ರಾಯೋಗಿಕವಾಗಿ ಪ್ರಮುಖ ಜಂಕ್ಷನ್ಗಳಲ್ಲಿ ಡ್ರೋನ್ಗಳು ಹಾರಾಡುತ್ತಿವೆ. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಡ್ರೋನ್ಗಳು ಹಾರಾಡಲಿವೆ.